ಏನು, ನಾನು ಕಂಡದ್ದೆಲ್ಲ ಕನಸ? ನನ್ನ ತಮ್ಮ ಆನಂದು ಕಳ್ತನ ಮಾಡಿರ್ತಾನ? ಇಲ್ಲ, ನನ್ನ ತಮ್ಮ ಆನಂದು ಕಳ್ತನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ದುಡುಕಿ ತಪ್ಪು ಮಾಡ್ಬಿಟ್ಟೇನು. ನನ್ನ ತಾಯಿ ಗರ್ಭದಲ್ಲಿ ಕಳ್ಳ ಮಗ ಉಡಲು ಸಾಧ್ಯನೇ ಇಲ್ಲ. ಆದರೆ ನಮ್ಮ ಸೂರ್ಯ ಇವತ್ತು ಹಾಡಿದ ಒಂದೊಂದು ಮಾತುಗಳನ್ನು ಕೇಳಿ ಈ ಮನೆಯನ್ನ ಬಿಟ್ಟು ಎಲ್ಲಾದರೂ ದೂರ ಹೊರಟೋಗ್ಬೇಕು ಅಂತಿದ್ದೆ. ಆದರೆ ನನ್ನ ಹೆಂಡತಿ ಮುಖವನ್ನು ನೋಡಿ ಸಹಾಯಕನಾಗ್ಬಿಟ್ಟಿದ್ದೀನಪ್ಪ, ಸಹಾಯಕನಾಗ್ಬಿಟ್ಟಿದ್ದೀನಿ. ನನ್ನ ಕಷ್ಟವನ್ನ ನಾನು ಯಾರತ್ರ ಹೇಳ್ಕೊಳ್ಳಿ ಭಗವಂತ, ಯಾರತ್ರ ಹೇಳ್ಕೊಳ್ಳಿ?
ರೀ, ಏನ್ರಿ ಇದು? ಏನ್ರಿ ಇದು ಕಣ್ಣಲ್ಲಿ ನೀರು? ಏನ್ರಿ ಸೂರ್ಯ ಏನೇನೋ ಮಾತಾಡ್ದ ಅಂತ ಮನಸ್ಸು ನೋಯಿಸ್ಕೊಳ್ತಾ ಇದ್ದೀರಾ? ಇಲ್ಲ ನೋಡಿ, ನಿಮ್ ದಮ್ಮಯ್ಯ ಅಂತೀನಿ, ಅವನ್ ಮಾತಾಡೋದಕ್ಕೆ ನಾನ್ ಕ್ಷಮೆ ಕೇಳ್ಕೊಳ್ತೀನಿ. ನೀವು ಮಾತ್ರ ತಲೆ ಕೆಡಿಸ್ಕೋಬೇಡಿ ಅಂದ್ರೆ ತಲೆ ಕೆಡಿಸ್ಕೋಬೇಡಿ.
ಬರ್ತಿ, ಇದು ನಮ್ಮ ಪೂರ್ವ ಜನ್ಮದ ಪಾಪದ ಕರ್ಮ ಕಣೆ. ನಮ್ಮ ಪಾಲಿಗೆ ಬಂದ ಕಷ್ಟವನ್ನ ನಾವೇ ಅನುಭವಿಸ್ಬೇಕು.
ಹೌದು ರೀ, ನಾವು ಪಡ್ಕೊಂಬಂದಿದ್ದು ಇಷ್ಟೇ. ನಾವು ಅನ್ಕೊಂಡಿದ್ದು ಒಂದಾದ್ರೆ ಆಗೋದೇ ಇನ್ನೊಂದು. ಇಲ್ಲ ನೋಡಿ, ಜೀವನದಲ್ಲಿ ಕಷ್ಟನೇ ಬರ್ಲಿ, ದುಃಖನೇ ಬರ್ಲಿ, ಏನೇ ಬರ್ಲಿ, ಇಬ್ರು ಸಮ ಹಂಚ್ಕೊಂಡು ಬದುಕೋಣ ರೀ. ಅದನ್ನ ಎದುರಿಸ್ಕೊಂಡು ಬದುಕೋಣ. ಆದ್ರೆ ಯಾವ್ದೇ ಕಾರಣಕ್ಕೂ ನನಗ್ ಮಾತ್ರ ಕೈ ಕೊಡ್ಬೇಡಿ ಅಂದ್ರೆ ನನಗೆ ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಂದ್ರೆ.
ಗೊತ್ತು ಕಣೆ, ನಿನ್ನ ಮನ್ಸು ಎಂಥದ್ದು ಅಂತ ನನಗ್ ಗೊತ್ತು ಕಣೆ. ಅದಕ್ಕೋಸ್ಕರ ಈ ಜೀವ ಜೀವಂತವಾಗಿ ನಿಂತಿದೆ ಭಾರತಿ, ನಿಂತಿದೆ ಕಣೆ. ನಾವಿಬ್ಬರು ಒಂದೇ ಬಂಡಿಯ ಎರಡು ಚಕ್ರಗಳಿದ್ದಾಗೆ ಸಮಾನವಾಗಿ ಸಾಗಬೇಕಾಗಿದೆ ಭಾರತಿ, ಸಾಗಬೇಕಾಗಿದೆ. ಎಷ್ಟೇ ಕಷ್ಟ ಬಂದರೂ ಧೈರ್ಯವಾಗಿ ಎದುರಿಸ್ಬೇಕು ಭಾರತಿ, ಧೈರ್ಯವಾಗಿ ಎದುರಿಸ್ಬೇಕು ಕಣೆ.
ಹಾ ಭಾರತಿ, ಭಾರತಿ, ಈ ಪತ್ರದಾಗೆ ಒಂದ್ ಎರಡು ಮೂರು ಕಡೆ ಸಹಿ ಮಾಡೆ.
ಏನ್ರಿ ಇದು ಪತ್ರ ತರ ಇಲ್ಲ, ಏನೋ ವೀಲ್ ತರ ಇದೆ.
ಭಾರತಿ, ಇದು ನಮ್ಮ ರಬ್ಬರ್ ಫ್ಯಾಕ್ಟ್ರಿ ಮೇಲೆ ಸಾಲ ಪಡೆಯಲು ತಂದಿರುವ ಬ್ಯಾಂಕ್ ಪೇಪರ್ಸ್ ಕಣೆ. ನಂಬಿಕೆ ಇಲ್ಲ ಅಂದ್ರೆ ಓದೇ ಸೈನ್ ಮಾಡೆ.
ಅಯ್ಯೋ, ಎಂತ ಮಾತಾಡ್ತೀರಾ? ನಂಬಿಕೆ ಇಲ್ದೇನೆ ಇಷ್ಟೊಂದು ವರ್ಷ ನಿಮ್ ಜೊತೆ ಸಂಸಾರ ಮಾಡದ್ನಾ? ಇಲ್ಲ ನೋಡಿ, ನಾವು ಎರಡು ದೇಹಗಳಾಗಿರ್ಬೋದು, ಆದ್ರೆ ಒಂದೇ ಜೀವ. ಹೇಳಿ, ನಾನು ಎಲ್ಲಿ ಸೈನ್ ಮಾಡ್ಬೇಕು ಅಂತ ಹೇಳಿ, ನಾನು ಮಾಡ್ಕೊಡ್ತೀನಿ.
ಗೊತ್ತು ಕಣೆ, ನನ್ನ ಹೆಂಡತಿ ಮನಸ್ಸು ಬಂಗಾರ ಅಂತ.
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು ರಂಭಾ.
ಭಾರತಿ,
ರೀ,
ನಿನ್ನಂತ ಗುಣವತಿ ಹೆಂಡತಿಯನ್ನು ಪಡೆಯಲು ನಾನು ಕೂಡ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಕಣೆ.
ನಾನು ಅಷ್ಟೇ ರೀ.
ಎಂದು ಜೊತೆಯಲ್ಲೇ ಬರುವೆ, ನಿನ್ನ ನೆರಳಿನ ಹಾಗೆ ಇರುವೆ. ಕೊರಗದಿರು ಮರುಗದಿರು ಹಾಯಾಗಿ ನೀನಿರು. ಎಂದು ಜೊತೆಯಲ್ಲಿ ಬರುವೆ, ನಿನ್ನ ಉಸಿರಲಿ ಉಸಿರಾಗಿರುವೆ. ನೋವುಗಳು ನನಗಿರಲಿ, ಆನಂದ ನಿನದಾಗಲಿ. ನಗುವಿನ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ.
ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಹಗುರಾಯಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು.
ರೀ, ನಾನು ಅಷ್ಟೇ ರೀ, ಏಳೇಳು ಜನ್ಮದಲ್ಲಿ ದೀರ್ಘ ಸುಮಂಗಲಿಯಾಗಿ ನಿಮ್ಮ ಪಾದ ಸೇವೆ ಮಾಡ್ತಾ ನಿಮ್ಮ ಜೊತೆಯಾಗಿ ಇರ್ಬೇಕನ್ನೋದೇ ನನ್ನ ಆಸೆ ರೀ.
ಹಾ, ಬರ್ತಿ. ನಾನು ಫ್ಯಾಕ್ಟ್ರಿ ಕಡೆ ಹೋಗಿ ಬರ್ತೀನಿ, ಮನೆ ಕಡೆ ಜೋಪಾನ ಕಣೆ.
ಸರಿ ರೀ. ಅಪ್ಪ ಭಗವಂತ, ನನ್ನ ಗಂಡನಿಗೆ ಯಾವುದೇ ಕಂಟಕಗಳು ಬರದಂತೆ ಕಾಪಾಡು. ಎಂತ ಕಷ್ಟ ದುಃಖ ಏನೇ ಬಂದ್ರು ಎದುರಿಸುವಂತ ಶಕ್ತಿ ಕೊಟ್ಟು ಅವರನ್ನ ಕಾಪಾಡು ತಂದೆ, ಕಾಪಾಡು.
ಭಾರತಿಯವರೇ, ಏಕೆ ಏನೋ ಕಳ್ಕೊಂಡವ್ರ ಥರ ದುಃಖ ಪಡ್ತಾ ಅಳ್ತಿದ್ದೀರಲ್ಲ, ಏಕೆ?
ಚಚೆ, ಏನೂ ಇಲ್ಲ ಪ್ರಕಾಶ್, ನಿಮ್ಮನ್ನ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಅಂತೂ ನಿಮ್ಮ ಕೆಲಸವನ್ನ ನೀವು ಗಿಟ್ಟಿಸ್ಕೊಂಡ್ಬಿಟ್ರಿ. ನಿಮ್ಮನ್ನ ಈ ಡ್ರೆಸ್ ಅಲ್ಲಿ ನೋಡ್ತಾ ಇದ್ರೆ ಎಷ್ಟು ಆನಂದ ಆನಂದ ಆಗ್ತಿದೆ ಗೊತ್ತಾ? ಅಂದುಕೊಂಡಿದ್ದನ್ನ ಸಾಧಿಸ್ಬಿಟ್ರಿ. ಮುಂದೆ ನೋಡ್ತಾ ಇರಿ ನಿಮಗೆ ಎಷ್ಟು ಒಳ್ಳೆ ಭವಿಷ್ಯ ಇದೆ ಅಂತ.
ಭಾರತಿಯವರೇ, ನಾನು ಇವತ್ತು ಪುನರ್ಜನ್ಮ ಹೊಂದಿದ್ದೀನಿ ಅಂದ್ರೆ ಅದಕ್ಕೆ ನೀವೇ ಕಾರಣ. ಅಂದು ನೀವು ಹೇಳಿದ ಒಂದೊಂದು ಮಾತು ನನ್ನ ಹೃದಯವನ್ನು ಮೀಟಿ ಸ್ನೇಹ ಸಂಬಂಧ ಏನು ಅಂತ ತಿಳ್ಕೊಂಡೆ. ನನ್ನ ಉನ್ನತಿಗೆ ನೀವೇ ಕಾರಣ. ನಾನು ಇದೇ ಸಿಟಿ ಸ್ಟೇಷನಲ್ಲಿ ಡ್ಯೂಟಿ ಮಾಡ್ತಿದ್ದೀನಿ. ಹಾಗೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಇದು ನಿಮ್ ದೊಡ್ಡ ಗುಣ. ನನ್ನ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಕೊಂಡು ಬಂದಿದ್ರಲ್ಲ, ನಂಗೆ ತುಂಬಾ ಸಂತೋಷ ಆಯ್ತು. ಆ, ಬಂದಾಗಿಂದ ನಿಮ್ಮನ್ನ ನಿಂದಿಸ್ಕೊಂಡು ಹಾಗೆ ಮಾತಾಡ್ತಾ ಇದ್ದೀನಿ. ಒಂದ್ ಲೋಟ ಕಾಫಿ ತರ್ತೀನಿ, ಕುಡ್ಕೊಂಡು ಹೋಗಿ.
ಭಾರತಿಯವರೇ, ನಾನು ಅದನ್ನೆಲ್ಲ ಮುಗಿಸ್ಕೊಂಡೆ ಬಂದೆ. ಮುಂದೊಂದು ದಿವಸ ಫ್ರೀ ಆದಾಗ ಊಟಕ್ಕೆ ಬರ್ತೀನಿ. ಭಾರತಿಯವರೇ, ಅಂದಾಗೆ ನಿಮ್ಮ ಮನೆಯವರು ರಾಮು ಮತ್ತೆ ನಿಮ್ಮ ತಮ್ಮ ಸೂರ್ಯ ಎಲ್ಲಿ ಕಾಣಿಸ್ತಿಲ್ವಲ್ಲ?
ಲಕ್ಷ್ಮಿ ಮತ್ತು ಸೂರ್ಯ ಇಬ್ರು ಹೊರಗಡೆ ಹೋಗಿದ್ದಾರೆ. ನಮ್ಮವರು ಫ್ಯಾಕ್ಟ್ರಿಗೆ ಹೋಗಿದ್ದಾರೆ, ಇನ್ನೇನ್ ಬಂದ್ಬಿಡ್ಬೋದು.
ಭಾರತಿಯವರೇ, ನಾನು ಇದೇ ಸಿಟಿ ಸ್ಟೇಷನಲ್ಲಿ ಡ್ಯೂಟಿ ಮಾಡ್ತಿದ್ದೀನಿ. ಅವಾಗವಾಗ ಫ್ರೀ ಸಿಕ್ಕಿದಾಗ ಮತ್ತೆ ಬರ್ತೀನಿ. ನಾನು ಇಲ್ಲಿ ಬರ್ತೀನಿ ಭಾರತಿ, ಬಾಯ್.
ಹೋಗ್ ಬನ್ನಿ.